ಇಡೀ ರಾಜ್ಯಾದ್ಯಂತ ನಮ್ಮಲ್ಲಿ 46 ಲಕ್ಷ ಕಾರ್ಡ್ ಇದೆ. ಇದರಲ್ಲಿ ಬಹುತೇಕ 60 to 70% people bogus card ಇದೆ. ಸೊ ಈ ಬೋಗಸ್ ಕಾರ್ಡ್ನ ಪತ್ತೆ ಹಚ್ಚಬೇಕು, ತೆಗಿಬೇಕು. ಅದ್ರ ಆಲ್ರೆಡಿ ನಾವು ಅಭಿಯಾನ ಪ್ರಾರಂಭ ಮಾಡಿದ್ದೀವಿ. ನೀವು ಬೆನಿಫಿಷರಿ ಇಲ್ಲ, ನೀವು ಜೆನ್ಯೂನ್ ಆಗಿ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಇಲ್ಲ ಅಂತಂದರೆ ಆ ಕಾರ್ಡ್ನ ಸರೆಂಡರ್ ಮಾಡಿ ಬೋಗಸ್ ಕಾರ್ಡ್ನ ಕಡ್ಡಾಯವಾಗಿ ತೆಗಿತೀವಿ. ಈ ಬೋಗಸ್ ಕಾರ್ಡ್ ತೆಗಿತಕ್ಕಂಥ ಅಭಿಯಾನಕ್ಕೆ ತಮ್ಮದೆಲ್ಲ ಸಹಕಾರ ಇರಲಿ ಅಂತ ತಮ್ಮಲ್ಲಿ ಪದೇ ಪದೇ ಒಂದು ಮನವಿಯನ್ನು ಮಾಡ್ಕೊಳ್ತೇನೆ. ನಮಸ್ಕಾರ.
ಕರ್ನಾಟಕ ರಾಜ್ಯದಾದ್ಯಂತ ಹಲವಾರು ಅನರ್ಹರು ಕಟ್ಟಡ ಕಾರ್ಮಿಕರ ನೋಂದಣಿ ಚೀಟಿಯನ್ನು ಮಾಡಿಸಿಕೊಂಡಿರುವುದು ಕಂಡುಬಂದಿರುತ್ತದೆ. ನಾನು ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕಳಕಳಿಯ ಮನವಿ ಮಾಡುವುದೇನೆಂದರೆ, ತಾವೆಲ್ಲರೂ ದಯವಿಟ್ಟು ತಮ್ಮ ಅನರ್ಹರು ಈ ಒಂದು ಕಟ್ಟಡ ಕಾರ್ಮಿಕರ ಗುರುತಿನ ಚೀಟಿಯನ್ನು ಮಂಡಳಿಗೆ ಹಿಂದಿರುಗಿಸಬೇಕಾಗಿ ಕೋರುತ್ತೇನೆ. ಈಗಾಗಲೇ ಮಂಡಳಿಯಿಂದ ಇಂತಹ ಅನರ್ಹ ಗುರುತಿನ ಚೀಟಿಗಳನ್ನು ಕಂಡುಹಿಡಿಯುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಅಷ್ಟರೊಳಗೆ ತಾವೆಲ್ಲರೂ ಕೂಡ ಯಾರು ಅನರ್ಹರಿದ್ದೀರಾ ತಾವು ಗುರುತಿನ ಚೀಟಿಯನ್ನು ಮಂಡಳಿಗೆ ಹಿಂದಿರುಗಿಸಿ. ಈ ರೀತಿ ಹಿಂದಿರುಗಿಸಿದರೆ ನಾವು ಅದನ್ನು ರದ್ದುಪಡಿಸುವಂತಹ ಕ್ರಮವನ್ನು ನಾವು ಕೈಗೊಳ್ಳುತ್ತೇವೆ. ಒಂದು ವೇಳೆ ನೀವು ಇದನ್ನು ಹಿಂದಿರುಗಿಸದಿದ್ದರೆ ನಾವು ಪತ್ತೆ ಮಾಡಿದಂತಹ ಸಂದರ್ಭದಲ್ಲಿ ನಿಮ್ಮ ಮೇಲೆ ಕಾನೂನಿನ ಕ್ರಮವನ್ನು ಕೈಗೊಳ್ಳಲಾಗುತ್ತದೆ. ಆದ್ದರಿಂದ ಸ್ವಯಂ ಆಗಿ ಗುರುತಿನ ಚೀಟಿಯನ್ನು ಹಿಂದಿರುಗಿಸಿ ಕಾನೂನು ಕ್ರಮದಿಂದ ತಪ್ಪಿಸಿಕೊಳ್ಳಿ.